ಸ್ನೇಹಿತರೆ, ಇಂದು ಮಂಗಳವಾರ ಅತ್ಯಂತ ಶಕ್ತಿಯುತವಾದಂತಹ ದಿನ. ಮಾರ್ಗಶಿರ ಮಾಸದಲ್ಲಿ ಬರುವಂಥ ಮಂಗಳವಾರ, ಗುರುವಾರ ಹಾಗೆಯೇ ಶುಕ್ರವಾರ ಅಮ್ಮನವರಿಗೆ ಅತ್ಯಂತ ಪ್ರಿಯಕರವಾದಂಥ ದಿನಗಳಂತಲೇ ಹೇಳಲಾಗುತ್ತೆ. ಅದರಲ್ಲೂ ಧನುರ್ಮಾಸ ಕೂಡ ಇದೆ ಸ್ನೇಹಿತರೆ. ತುಂಬ ಶಕ್ತಿಯುತವಾದಂಥ ದಿನ. ಈ ದಿನ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳಲು, ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಲು ಇವತ್ತು ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅರಿಶಿಣದ ನೀರನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಪರಿಹಾರ. ಇವತ್ತು ಎರಡು ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಎರಡು ಪರಿಹಾರಗಳು ಕೂಡ ನಿಮಗೆ ಕೆಲವೇ ಕ್ಷಣಗಳಲ್ಲಿ ನಿಮಗೆ ಒಂದು ಫಲವನ್ನು ತಂದುಕೊಡುವಂಥ ಪರಿಹಾರಗಳು ಸ್ನೇಹಿತರೆ. ಖಂಡಿತವಾಗಿ ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ಅದ್ಭುತವಾಗಿ ಫಲಿತಾಂಶವನ್ನು ನೀವು ನೋಡ್ತೀರಾ ಸ್ನೇಹಿತರೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿಕೊಂಡ್ರೆ ಸಾಕಷ್ಟೇ. ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರಕ್ಕೆ ಬಹಳ ಒಂದು ಮಹತ್ವವಿದೆ. ಇಂತಹ ಪರಿಹಾರದಿಂದ ನಮ್ಮ ಎಂತಹದೇ ಸಕಲ ಸಂಕಷ್ಟಗಳಿದ್ರೂ ಕೂಡ ದೂರವಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಮಾನವನ ಏಳಿಗೆಗಾಗಿ ಪರಿಹಾರ ಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಾವು ಮುಖ್ಯವಾಗಿ ನಂಬಿಕೆಯಿಂದ, ಭಕ್ತಿ, ಶ್ರದ್ಧೆಯಿಂದ ಮಾಡ್ಕೊಳ್ಬೇಕಷ್ಟೇನೆ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ಮನುಷ್ಯನಿಗೂ ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆಗಳಿರುತ್ತೆ. ಕೆಲವೊಂದು ಸಮಸ್ಯೆಗಳು ತುಂಬ ನಮ್ಮ ಜೀವನದಲ್ಲಿ ಕಂಟಕವಾಗಿ ಕಾಡ್ತಾ ಇರುತ್ತೆ. ಅದರಿಂದ ಹೊರಬರಕ್ಕಾಗದೆ ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇರ್ತೀವಿ. ಕೆಲವೊಮ್ಮೆ ಕೆಲವೊಂದು ತಂತ್ರಗಳನ್ನ ಮಾಡಿದ ನಂತರ ಸಮಸ್ಯೆಗಳು ನಮಗೆ ಪರಿಹಾರ ಆಗಿರುವ ಲಕ್ಷಾಂತರ ಉದಾಹರಣೆಯನ್ನ ನೋಡ್ಬೋದು. ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಗಳಲ್ಲೂ ಕೂಡ ಏರುಪೇರಾಗಿರುತ್ತೆ. ವಿಪರೀತವಾದಂಥ ಅನಾರೋಗ್ಯ ಸಮಸ್ಯೆಯಿಂದ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ. ಹಾಸ್ಪಿಟಲಲ್ಲಿ ಎಷ್ಟು ಸುತ್ತಿ ಎಷ್ಟು ನಾವು ಟ್ರೀಟ್ಮೆಂಟ್ ತೆಗೆದುಕೊಂಡ್ರೂ ಕೂಡ ಆ ಒಂದು ಆರೋಗ್ಯ ಸಮಸ್ಯೆ ಅನ್ನೋದು ನಮಗೆ ಸರಿ ಹೋಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಕೆಲವೊಂದು ತಂತ್ರಗಳನ್ನು ಮಾಡ್ಕೊಂಡ ನಂತರ ಅಂಥ ಸಮಸ್ಯೆಗಳು ನಮಗೆ ದೂರವಾಗಿರುತ್ತೆ ಸ್ನೇಹಿತರೆ. ಹಾಗೆ ಇನ್ನೂ ಕೂಡ ಅಷ್ಟೇ, ಆರ್ಥಿಕ ಸಮಸ್ಯೆಗಳು ಕೂಡ ಅಷ್ಟೇ ನಮಗೆ ಬೆನ್ಬಿಡದೆ ಕಾಣ್ತಾ ಇರುತ್ತೆ. ಸಾಲ ಬಾಧೆ, ಬಡತನ, ತಿನ್ನೋ ಅನ್ನಕ್ಕೂ ಕೂಡ ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ. ಸಾಲದ ಮೇಲೆ ಸಾಲ ಮಾಡಿಕೊಂಡು ಎಲ್ಲ ರೀತಿಯ ಕೂಡ ಜೀವನದಲ್ಲಿ ಕುಗ್ಗಿ ಹೋಗಿರ್ತೀವಿ. ಕೆಲವೊಮ್ಮೆ ಈ ಜೀವನನೇ ಬೇಡಪ್ಪ, ಯಾಕಪ್ಪ ಈ ರೀತಿ ನಮಗೆ ಕಷ್ಟ, ಯಾಕೆ ನಮಗೆ ಈ ರೀತಿ ಸಮಸ್ಯೆಗಳು, ಈ ಸಮಸ್ಯೆಯಿಂದ ಹೇಗಪ್ಪ ಹೊರಬರೋದು ಅಂತ ತುಂಬ ಚಿಂತೆಗೀಡಾಗ್ತೀವಿ. ಹಾಗೆ ಅದರ ಜೊತೆಗೆ ಬೇರೆಯವ್ರ ಜೀವನ ನೋಡಿ ಕಂಪೇರ್ ಕೂಡ ಮಾಡ್ಕೋತಾ ಇರ್ತೀವಿ. ಅವ್ರ ಜೀವನ ಅಷ್ಟೊಂದು ಚೆನ್ನಾಗಿದೆ, ನನ್ನ ಜೀವನ ಯಾಕೆ ಈ ರೀತಿ ಆಗಿದೆ, ನಮ್ಮ ಜೀವನದಲ್ಲಿ ಯಾಕೆ ಈ ರೀತಿ ಸಮಸ್ಯೆಗಳು ಬರ್ತಾ ಇದೆ, ಯಾವತ್ತು ಈ ಸಮಸ್ಯೆಗಳಿಂದ ನಾವು ಹೊರಬರೋದು, ನಮ್ಮ ಕುಟುಂಬದಲ್ಲೂ ಕೂಡ ಯಾವಾಗ ಸುಖ ಶಾಂತಿಯನ್ನು ನೋಡೋದು, ನಮ್ಮ ಮಕ್ಕಳಿಗೆ ಯಾವಾಗ ನಾವು ಒಳ್ಳೆ ಭವಿಷ್ಯವನ್ನು ಕಟ್ಕೊಡೋದು, ನಾವು ಯಾವಾಗ ನೆಮ್ಮದಿಯುತವಾಗಿ ಜೀವನವನ್ನು ಸಾಗಿಸೋದು, ಈ ದಿನ ದುಡಿದು ಈ ದಿನ ತಿಂದು ಮರುದಿನಕ್ಕೆ ಕಷ್ಟಪಡ್ತಾ ಇದ್ದೀವಿ. ಆ ಥರ ದೇವರಲ್ಲಿ ಸಾಕಷ್ಟು ರೀತಿಯ ಪ್ರಾರ್ಥನೆಗಳನ್ನು ಇಡ್ತಾ ಇರ್ತೀರಾ. ಬಟ್ ಕೆಲವೊಮ್ಮೆ ಆ ಪ್ರಾರ್ಥನೆಗಳು ಕೂಡ ನಿಮಗೆ ಫಲಿಸ್ತಾ ಇರಲ್ಲ. ಈ ರೀತಿ ಸಮಸ್ಯೆಗಳಾಗೋದಕ್ಕೆ ಮುಖ್ಯವಾಗಿ ಕಾರಣ ಏನಾಗಿರುತ್ತೆ, ನಮ್ಮ ಗ್ರಹದಲ್ಲಾಗುವಂಥ ದೋಷಗಳಾಗಿರುತ್ತೆ, ಜನ್ಮ ದೋಷಗಳಾಗಿರುತ್ತೆ. ಅದೇ ಅದೇ ರೀತಿಯಾಗಿ ನಮಗೆ ಪೂರ್ವಿಕರಿಂದ ಶಾಪಗಳು ಕೂಡ ಇರುತ್ತೆ. ಅಂದರೆ ಹಿರಿಯರ ಕಾರ್ಯಗಳನ್ನು ಸರಿಯಾಗಿ ಮಾಡದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ಆ ಒಂದು ಶಾಪಕ್ಕೂ ಕೂಡ ನಾವು ಗುರಿಯಾದಂಥ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀವಿ ಸ್ನೇಹಿತರೆ. ಗ್ರಹ ದೋಷಗಳಾಗಿರ್ಬೋದು ಅಥವಾ ಕಣ್ಣು ದೃಷ್ಟಿ ಆಗಿರುತ್ತೆ, ಅಥವಾ ನಮ್ಮ ಏಳಿಗೆಯನ್ನು ಸಹಿಸದೆ ಯಾರಾದರೂ ಏನಾದರೂ ಒಂದು ಸಮಸ್ಯೆಗಳನ್ನ ಮಾಡ್ತಾ ಇರ್ತಾರೆ. ನಮ್ಮ ಮಕ್ಕಳನ್ನ ನೋಡಿ ಹೊಟ್ಟೆ ಉರ್ಕೊಳ್ಳುವಂಥದ್ದು, ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಳ್ಳುವಂಥದ್ದು, ನಾವಿರುವಂಥ ಒಂದು ನಮ್ಮ ಒಳ್ಳೆ ಲೈಫ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದು. ದಾಂಪತ್ಯ ಜೀವನದಲ್ಲಿ ಚೆನ್ನಾಗಿದ್ದೀವಿ ಅಂದ್ರೆ ಆ ದಾಂಪತ್ಯ ಜೀವನದಲ್ಲಿ ಚೆನ್ನಾಗಿರಬಾರ್ದು, ಇವರು ಇವರು ಹಾಳಾಗಿ ಹೋಗ್ಬೇಕು, ಇವ್ರ ಕುಟುಂಬದಲ್ಲಿ ಕಷ್ಟಗಳು ಬರಬೇಕು ಅಂತ ಕೆಲವೊಬ್ರು ನಮ್ಮ ಮೇಲೆ ಮಾಟ ಮಂತ್ರ ಬಾನಮತಿಗಳನ್ನ ಮಾಡುವಂಥ ಸಂದರ್ಭಗಳು ಕೂಡ ಸಾಕಷ್ಟು ಇರುತ್ತೆ ಸ್ನೇಹಿತರೆ. ನಿತ್ಯ ಜೀವನದಲ್ಲಿ ಇಂಥ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಈ ರೀತಿ ನಮ್ಮ ಜೀವನದಲ್ಲಿ ಮುಂದೆ ಸು ಹಿಂದೆ ಸುಖವಾಗಿರ್ತೀವಿ, ಮುಂದೆ ಬರ್ತಾ ಬರ್ತಾ ನಮಗೆ ಜೀವನದಲ್ಲಿ ಕಷ್ಟಗಳಾಗ್ತಾ ಹೋಗುತ್ತೆ. ಎಲ್ಲವನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರ್ತಾ ಇರುತ್ತೆ. ಆರೋಗ್ಯ ಕಳ್ಕೊಳ್ತೀವಿ, ಇದ್ದಕ್ಕಿದ್ದಂಗೆ ಏನೋ ಒಂದು ಅಪಘಾತ ಆಗ್ಬಿಡುತ್ತೆ, ಇರೋ ಬರೋ ಹಣ ಎಲ್ಲ ಕಳ್ಕೊತೀವಿ, ಇನ್ನೇನೋ ಒಂದು ದಿಢೀರ್ ಅನಾಹುತಗಳಿಂದ ನಮ್ಮ ಕುಟುಂಬ ಸರ್ವನಾಶ ಆಗುವಂಥ ಒಂದು ಸಂದರ್ಭಗಳು ಕೂಡ ಜೀವನದಲ್ಲಿ ಬಂದೋದು ಬಿಡ್ತವೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಮ್ಮ ಕುಟುಂಬ ಸುಖವಾಗಿ ಇಟ್ಕೊಳ್ಳುವಂತಹ ಒಂದು ಎಚ್ಚರಿಕೆಯನ್ನ ಜೀವನವನ್ನು ನಾವು ಸಾಗಿಸ್ಬೇಕು. ಇಂತಹ ಒಂದು ಪರಿಹಾರಗಳು ನಮ್ಮ ಜೀವನದಲ್ಲಿ ಅವಾಗವಾಗ ನಾವು ಮಾಡ್ಕೊಳ್ತಾ ಇರೋದ್ರಿಂದ ಖಂಡಿತ ನಮ್ಮ ಸಮಸ್ಯೆಗಳು, ದೋಷಗಳು, ದೃಷ್ಟಿದೋಷಗಳು, ಕೆಟ್ಟ ಶಕ್ತಿಗಳು, ಯಾವುದೇ ರೀತಿಯ ಒಂದು ವಾಮಾಚಾರ ಮಾಟ ಮಂತ್ರಗಳಾಗಿದ್ರು ಕೂಡ ಆ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ದಿನ ಸಾಯಂಕಾಲ ನೀವು ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಈ ಪರಿಹಾರ ಏನಕ್ಕೆ ಅಂತಂದ್ರೆ ಸ್ನೇಹಿತರೆ, ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಚಿಕ್ಕ ಮಕ್ಕಳಿದ್ದು ಆ ಮಕ್ಕಳು ಯಾರಾದರೂ ನೋಡ್ತಾ ಇರ್ತಾರೆ, ಮಕ್ಕಳು ಚೆನ್ನಾಗಿ ಬೆಳೆ ಬೆಳವಣಿಗೆ ನೋಡಿ ಸಹಿಸದೇ ಇರೋದು, ಹೊಟ್ಟೆ ಕಿಚ್ಚು ಮಾಡುವಂಥದ್ದು, ಅಥವಾ ಏನೋ ಕಣ್ ದೃಷ್ಟಿ ಮಾಡ್ತಾ ಇರೋದು, ಈ ರೀತಿ ಮಾಡ್ತಿದ್ದಾಗ ಮಕ್ಕಳಲ್ಲಿ ಮಾನಸಿಕವಾಗಿ ಕುಗ್ಗೋಗ್ಬಿಡ್ತಾರೆ, ಕಿರಿಕಿರಿ ಮಾಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ, ಏನೋ ಒಂದು ಸಮಸ್ಯೆಯಿಂದ ಒದ್ದಾಡ್ತಾ ಇರ್ತಾರೆ, ಇಲ್ಲ ಎಲ್ಲೋ ಹೋಗಿರ್ತಾರೆ, ಅಲ್ಲಿ ಬಿದ್ದುಬಿಟ್ಟು ಬಂದ್ಬಿಟ್ಟಿರ್ತಾರೆ, ಗಾಯ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಏನೋ ಒಂದು ಪೆಟ್ಟು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಏನೋ ಒಂದು ವಾಹನದಿಂದ ತೊಂದರೆಗಳಾಗ್ಬಿಡುತ್ತೆ. ಈ ರೀತಿ ಸಮಸ್ಯೆಗಳೆಲ್ಲ ಆಗ್ತಾ ಇರುತ್ತೆ ಮಕ್ಕಳ ಜೀವನದಲ್ಲೂ ಕೂಡ. ಇಂಥ ಸಂದರ್ಭದಲ್ಲಿ ದೊಡ್ಡವರಾಗಿ ನಾವೇನು ಮಾಡ್ಕೊಳ್ಬೇಕು ಅಂದ್ರೆ, ಇಂಥ ಮಂಗಳವಾರದ ದಿನ ನೀವೊಂದು ಅರಿಶಿಣದ ನೀರನ್ನು ತೆಗೆದುಕೊಳ್ಳಿ, ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ, ಅದಕ್ಕೆ ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕಿ ಚೆನ್ನಾಗಿ ಕದ್ರಿ ಅದರಲ್ಲಿ ಸಾಸಿವೆ ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕಿ, ಸಾಸಿವೆನ ಹಾಕ್ಬಿಟ್ಟು ಅನಂತರವಾಗಿ ಈ ಒಂದು ನೀರನ್ನು ನೀವು ಇಪ್ಪತ್ತೊಂದು ಬಾರಿ ಮಕ್ಕಳಿಗೆ ನಿವಾಳಿಸ್ಬೇಕಾಗುತ್ತೆ. ನೀವು ನಿಮ್ಮ ಪ್ರಾಂತ್ಯದಲ್ಲಿ ಯಾವ ಪ್ರಕಾರದಲ್ಲಿ ನಿವಾಳಿಸ್ತೀರೋ ಅದೇ ಪ್ರಕಾರದಲ್ಲಿ ನಿವಾಳಿಸ್ಕೊಳ್ಳಿ. ಸಾಯಂಕಾಲ ಸಮಯದಲ್ಲಿ ನೀವು ಮಗುವನ್ನ ಮುಖ್ಯ ದ್ವಾರದ ಮುಂಭಾಗದಲ್ಲಿ ನಿಲ್ಲಿಸ್ಕೊಳ್ಳಿ. ಮನೆಯಿಂದ ಹೊರಗಡೆ ಮುಖ್ಯ ದ್ವಾರದ ಮುಂಭಾಗದಲ್ಲಿ ನೀವು ನೀವು ನಿಲ್ಲಿಸ್ಕೊಂಡು ಇಪ್ಪತ್ತೊಂದು ಬಾರಿ ನೀವು ನಿವಾಳಿಸಿ. ಸುತ್ತ, ತಲೆ ಸುತ್ತ, ಕಾಲಿಂದ ಪಾದದಿಂದ, ತಲೆಯಿಂದ ಪಾದದ ಕೆಳಗಡೆ ಸುತ್ತ, ಹಿಂದೆ ಮುಂದೆ ಎಲ್ಲ ಕಡೆ ನೀವು ನಿವಾಳಿಸಿ. ಒಟ್ಟಾರೆ ಇಪ್ಪತ್ತೊಂದು ಬಾರಿ ನೀವು ನಿವಾಳಿಸಿ ಅನಂತರವಾಗಿ ಈ ನೀರನ್ನು ತೆಗೆದುಕೊಂಡು ಹೋಗಿ ಚರಂಡಿಯಲ್ಲೇ ಹಾಕ್ಬಿಡಿ. ಯಾರು ತುಳಿದಿಲ್ದಿರುವಂಥ ಜಾಗ ಅಂದ್ರೆ ಡ್ರೈನೇಜ್, ಅದ್ರೊಳಗಡೆ ಹಾಕ್ಬಿಟ್ರೆ ಆ ಕಲ್ಮಶದಲ್ಲಿ ಎಲ್ಲವೂ ಕೂಡ ಕರಗಿ ಹೋಗ್ಬಿಡುತ್ತೆ ಸ್ನೇಹಿತರೆ. ನಿಮ್ಮ ಸಮಸ್ಯೆಗಳು ಕೂಡ ಅದೇ ರೀತಿಯಲ್ಲಿ ಕರಗೋಗ್ಬಿಡುತ್ತೆ. ಯಾವುದೇ ರೀತಿ ತೊಂದರೆ ತಾಪತ್ರಯಗಳು ನಿಮ್ಮ ಕುಟುಂಬದಲ್ಲಿ ಆಗ್ತಾ ಇದ್ರು ಕೂಡ, ದೃಷ್ಟಿ ದೋಷಗಳಾಗ್ತಾ ಇದ್ರು ಕೂಡ, ಮಕ್ಕಳ ಮೇಲೆ ಯಾವುದೇ ರೀತಿ ದೋಷಗಳಿದ್ರು ಕೂಡ ನಿವಾರಣೆ ಆಗುತ್ತೆ. ಮಕ್ಕಳಿಗೆ ಏನಾದರೂ ಗ್ರಹ ದೋಷಗಳು, ಜಾತಕದ ದೋಷಗಳು ಇದ್ರು ಕೂಡ ಅದು ಕೂಡ ನಿವಾರಣೆ ಆಗುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಮಾಡ್ಕೊಳ್ಳುವಂಥ ಇನ್ನೊಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ, ನೀವು ಪದೇ ಪದೇ ಅನಾರೋಗ್ಯ ಸಮಸ್ಯೆಗಳಿಂದ ಅನುಭವಿಸ್ತಾ ಇದ್ದೀರಾ, ಅಥವಾ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ಯಾರೇ ಏನೇ ಮಕ್ಕಳು ಯಾರೇ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಪದೇ ಪದೇ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಹಾಸಿಗೆ ಎಳೆದಿದ್ದಾರೆ, ಕಷ್ಟಗಳ ಮೇಲೆ ಕಷ್ಟಗಳಾಗ್ತದೆ ಅಂದ್ರೂ ಕೂಡ ಒಂದು ಗಾಜಿನ ಲೋಟವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣದ ನೀರನ್ನು ಹಾಕಿ ಅನಂತರವಾಗಿ ಮಲಗುವಂಥ ಜಾಗದಲ್ಲಿ ತಲೆಯ ಭಾಗದಲ್ಲಿ ಇಡಬೇಕಾಗುತ್ತೆ. ಅಂದ್ರೆ ತಲೆಯಿಂದ ಸ್ವಲ್ಪ ದೂರದಲ್ಲಿ ಇಡಿ, ಅಥವಾ ಮಂಚದ ಕೆಳಗಡೆ ತಲೆ ಭಾಗದಲ್ಲಿ, ಅಂದರೆ ಕಾಲತ್ರ ಇಡಬೇಡಿ, ತಲೆ ಭಾಗದಲ್ಲಿ ಮಂಚ ಮಂಚದ ಕೆಳಗಡೆ ಕೂಡ ನೀವು ಇಡ್ಬೋದು. ಇದನ್ನು ರಾತ್ರಿ ಮಲಗುವಂಥ ಎಲ್ಲರೂ ಮಲಗಿದಾಗ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಮಂಚದ ಕೆಳಗಡೆ ಇಟ್ಟು ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಆ ನೀರು ಎಲ್ಲೂ ಕೂಡ ಕೆಳಗಡೆ ಚೆಲ್ಲೋದಕ್ಕೆ ಬಿಡಬಾರ್ದು. ಆ ನೀರನ್ನು ತೆಗೆದುಕೊಂಡೋಗಿ ಯಾವ್ದಾದ್ರು ಚರಂಡಿಯಲ್ಲೋ ಯಾವ್ದಾದ್ರು ಡ್ರೈನೇಜಲ್ಲೋ ಹಾಕ್ಬಿಡಿ ಸ್ನೇಹಿತರೆ, ಅಥವಾ ಯಾರು ತುಳಿದಿಲ್ದಿರೋ ಜಾಗದಲ್ಲಿ ನೀವು ಅದನ್ನು ಹಾಕ್ಬಿಡಿ. ಈ ರೀತಿ ನೀವು ಮಾಡಿ ಆ ನೀರನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಮನೆಯಲ್ಲಿ ಎಲ್ಲೂ ಕೂಡ ಚೆಲ್ಲದಂತೆ ನೋಡ್ಕೊಳ್ಳಿ. ಇದನ್ನು ನೀವು ಕರೆಕ್ಟಾಗಿ ನೀವು ಇಪ್ಪತ್ತೊಂದು ದಿವಸ ಅಥವಾ ನಲವತ್ತೆರಡು ದಿವಸ ಮಾಡಿ ಸ್ನೇಹಿತರೆ, ಖಂಡಿತವಾಗಿ ಅದ್ಭುತವಾಗಿ ಫಲಿತಾಂಶವನ್ನು ನೋಡ್ತೀರಾ. ಅನಾರೋಗ್ಯ ಸಮಸ್ಯೆಗಳಿಂದ ಬಹುದಿನಗಳಿಂದ ಅನ ಅನಾರೋಗ್ಯ ಸಮಸ್ಯೆಗಳಿದ್ರೆ ಖಂಡಿತ ನಿವಾರಣೆ ಆಗುತ್ತೆ. ಅಂದರೆ ನೀವು ಆರೋಗ್ಯ ಸಂಬಂಧಿತವಾಗಿ ಯಾವುದೋ ಒಂದು ದೊಡ್ಡದಂಥ ಕಾಯಿಲೆಗಳನ್ನು ಅನುಭವಿಸ್ತಾ ಇದ್ರೆ ಅದು ಪರಿಹಾರ ಆಗೋದು ಕಷ್ಟ ಆಗ್ಬೋದು, ಆದರೆ ಸ್ವಲ್ಪ ಚೇತರಿಕೆ ಬರೋದಂತೂ ಖಂಡಿತ. ನೀವೇನಾದರೂ ಮಾನಸಿಕ ಸಮಸ್ಯೆಗಳಾಗ್ತಾ ಇದ್ದು ಪದೇ ಪದೇ ಜ್ವರ ಬರ್ತಾ ಇರುತ್ತೆ, ಪದೇ ಪದೇ ಏನೋ ಒಂಥರ ಸೈಲೆಂಟ್ ಆಗಿಬಿಡೋದು, ಯಾವ್ದು ಯಾರ ಹತ್ರ ಸರಿಯಾಗಿ ಮಾತಾಡದೇ ಇರೋದು, ಅಂದರೆ ಡಿಪ್ರೆಷನಲ್ಲಿರುವಂಥದ್ದು, ಈ ರೀತಿ ಆಗಿದ್ದರೆ ಖಂಡಿತ ಈ ಸಮಸ್ಯೆಯಿಂದ ಈ ಒಂದು ಅರಿಶಿಣದ ನೀರು ಅದನ್ನೆಲ್ಲ ಕೆಟ್ಟ ಶಕ್ತಿಗಳನ್ನು, ಮಾಟ ಮಂತ್ರಗಳನ್ನೆಲ್ಲವನ್ನ ಕೂಡ ಆಕರ್ಷಣೆ ಮಾಡಿಕೊಂಡು ನಿಮಗೆ ಜೀವನದಲ್ಲಿ ಒಂದು ಏಳಿಗೆಯನ್ನು ತಂದುಕೊಡುವಂಥ ಅದ್ಭುತವಾದಂಥ ತಂತ್ರ. ಅರಿಶಿಣ ಮಂಗಳಕರವಾದಂಥದ್ದು, ನೀರು ಮತ್ತು ಗಾಜಿನ ಲೋಟ ಇರೋದ್ರಿಂದ ಅದನ್ನು ಎಲ್ಲವನ್ನ ಕೂಡ ಕೆಟ್ಟ ಶಕ್ತಿಗಳನ್ನು ಆಕರ್ಷಣೆ ಮಾಡಿಕೊಳ್ಳುವಂಥ ಶಕ್ತಿ ಈ ಗಾಜಿಗಿದೆ ಸ್ನೇಹಿತರೆ. ಹಾಗಾಗಿ ಈ ಗಾಜು ಮತ್ತು ಅರಿಶಿಣದ ನೀರಿನಿಂದ ಮಾಡ್ಕೊಳ್ಳುವಂಥ ಈ ಅದ್ಭುತವಾದಂಥ ಪರಿಹಾರ ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ. ಇದು ಇತ್ತೀಚೆಗೆ ಬಂದಿದ್ದಂಥದ್ದಲ್ಲ, ಅನಾದಿ ಕಾಲದಿಂದ ನಿಮ್ಮ ಗುರು ಹಿರಿಯರು ಇದನ್ನು ಮಾಡಿಕೊಂಡು ಅದರಿಂದ ಅದ್ಭುತವಾದಂಥ ಫಲಿತಾಂಶವನ್ನು ಕಂಡ ನಂತರವೇ ಮುಂದಿನ ಪೀಳಿಗೆಗೆ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಅಷ್ಟೇ ಸ್ನೇಹಿತರೆ, ಇದನ್ನು ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡ್ಕೊಳ್ಳಿ. ಅದರಿಂದ ಅದ್ಭುತವಾಗಿ ಫಲಿತಾಂಶವನ್ನು ನೀವು ಪಡೆದುಕೊಳ್ತೀರಾ ಸ್ನೇಹಿತರೆ. ಈ ಒಂದು ಪರಿಹಾರ, ಎರಡು ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ಆರ್ಥಿಕ ಸಂಕಷ್ಟಗಳು ಕೂಡ ದೂರವಾಗಿ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ, ನೆಮ್ಮದಿಯುತವಾದಂಥ ವಾತಾವರಣ ನಿಮ್ಮದಾಗುತ್ತೆ. ಧನ್ಯವಾದಗಳು.